ಬೆಳಗ್ಗಿನ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳೆಲ್ರಿಗೂ. ಕಡಲೆಕಾಳು ಮುಳುಗಾಯಿ ಹೋಳ್ಗಾಯಿ ಪಲ್ಯ ಮಾಡ್ತಾಯಿದ್ದೀನಿ, ನಿಮಗೆ ತೋರಿಸ್ಬಿಡೋಣ ಹಂಗೆ ಅಂತ. ಹಬ್ಬ ಪುರ್ಸತ್ತಿಲ್ಲ ನೋಡ್ರಿ ಹೆಂಗೆ ಅಳ್ಕೊಂಡಿನಿ, ಆದ್ರೆ ನಿಮಗೊಂಚೂರು ತೋರಿಸ್ಬಿಡ್ತೇನೆ. ಬರವ ಎಣ್ಣೆ ಇಟ್ಟಿನಿ, ಒಂದೆರಡು ಸ್ಪೂನ್ ಎಣ್ಣೆ ಇಟ್ಟಿನಿ. ಕಡಲೆಕಾಳು ಬೇಯಿಸಿ ಇಟ್ಕೊಂಡಿನಿ. ಕಡಲೆಕಾಳು ಬೇಯಿಸ್ಕೋಬೇಕು ನೀವು, ನೆನೆ ನೆನೆ ಹಾಕ್ಬೇಕು ರಾತ್ರಿ, ಮತ್ತು ಬೇಯಿಸ್ಕೋಬೇಕು. ಸಾಸಿವೆ, ಜೀರಿಗೆ, ಈರುಳ್ಳಿ ಪಲ್ಯಕ್ಕಿದು ಮುಳುಗಾಯಿ ಪಲ್ಯಕ್ಕೆ, ಕರಿಬೇವು, ಇದು ಕಡಲೆಕಾಳು ಮುಳುಗಾಯಿ ಹೋಳ್ಗಾಯಿ ಪಲ್ಯ. ಹೋಳಿ ಮಾಡ್ತೀವಲ್ಲ ಅದು ಎಣ್ಗಾಯಿ ಅಲ್ಲ, ತುಂಬ ಈಸಿಯಾಗಿ ಮಾಡ್ಬೋದು ನೀವು. ಆಮೇಲೆ ಹಬ್ಬಕ್ಕೆ ಶ್ರೇಷ್ಠ ಇವು ನೆಂಚ್ಕೊಳಕ್ಕೆ, ನೆಂಚ್ಕೊಳಕ್ಕೂ ಆಯಿತು. ಈ ಹಬ್ಬಗಳಿಗೆ ಮುಳುಗಾಯಿ ಸಿಗಲಾರ್ದಂಗೆ ದುಬಾರಿ ಇದ್ರೂ ತಂದು ಮಾಡಬೇಕು, ಇದು ಶ್ರೇಷ್ಠ. ಮುಳುಗಾಯಿ ಪಲ್ಯ ಹೋಳಿಗೆ ಅಂದರೆ ಮೊದಲು ಮಾತದು. ನೋಡ್ರಿ, ಸ್ವಲ್ಪ ಉಪ್ಪು ಹಾಕ್ತೀನಿ, ಗಾಢ ಬೇಯ್ತೈತೆ ಒಗ್ಗರಣೆ.
ಏನಾದ್ರು ಬೇಕೇನಮ್ಮ? ಎಣ್ಣೆ ಬೇಕು ಅಂದಿಲ್ಲ?
ಎಣ್ಣೆ ಹಾಕಿದೆ. ಈಗ ಇಲ್ಲೊಂದು ಇದೊಂದು ಟ್ರಿಪ್ಸ್ ನಿಮಗೆ. ಬದನೆಕಾಯಿ ಎಲ್ಲ ಎಲ್ಲ ಕಾಲದಲ್ಲೂ ಒಂದೇ ಥರ ಸಿಗಲ್ಲ. ಒಂದೊಂದು ಬದನೆಕಾಯಿ ಕಹಿ ಬರುತ್ತೆ, ಪಲ್ಯ ಕಹಿ ಬರುತ್ತೆ ತಿನ್ಬೇಕಾರೆ. ಅದಕ್ಕೆ ಒಂದು ಸ್ವಲ್ಪ ಜೋಳದ ಹಿಟ್ಟಾರೆ ರಾಗಿ ಹಿಟ್ಟಾರೆ ಒಂದು ಎರಡು ಟೀ ಸ್ಪೂನಷ್ಟು ಒಂದು ಚೊಂಬು ನೀರಿಗೆ ರಾಗಿ ಹಿಟ್ಟ ಜೋಳದ ಹಿಟ್ಟ ಹಾಕಿ ಒಂದು ಟೀ ಸ್ಪೂನಷ್ಟು ಉಪ್ಪು ಹಾಕ್ಬಿಡ್ರಿ. ನೋಡ್ರಿ ನೀರು ನೋಡ್ರಿ ನೀವು ಎಷ್ಟು ಇದೈತೆ ನೀರು ಅಂತ. ಇಲ್ಲಿ ನೋಡ್ರಿ, ಒಳ್ಳೆ ಇದು ಸಾಂಬಾರು ಮಾಡಿದೆ. ಇಲ್ಲಿ ನೋಡಮ್ಮ ನೀರ್ಗಾಯಿ ನೀನೇ ಈಗ.
ಹ್ಞೂ, ಹೌದು.
ಹ್ಞೂ ಹಿಂಗೆ ಕಹಿ ಎಲ್ಲ ಬಿಟ್ಕೊಳ್ಳುತ್ತೆ. ಉಪ್ಪು ಹಿಟ್ಟು ಹಾಕಿ ಮುಳುಗಾಯಿ ಹೆಚ್ಚಿ ಹಾಕ್ಬಿಟ್ರೆ ಕಹಿ ಬಿಟ್ಕೊಳ್ಳುತ್ತೆ. ಈಗ ಮುಳುಗಾಯಿ ಹಾಕೋಣ.
ಮಾಡಬೇಕಾ?
ಎಲ್ಲಿ ಪುಟ್ಟ ಮುಳುಗಾಯ ತೊಳೆದಿಟ್ಕೊಂಡ್ರವ ಮುಳುಗಾಯಿ ನೀರಿನಾಗ ಹಾಕಿಟ್ರೆ ತೆಗೆದು ಹಾಕ್ತದೆ ನೋಡ್ರಿ. ಕಡಲೆಕಾಳು ಬೆಂದ್ರೋದ್ರಿಂದ ಸ್ವಲ್ಪ ಅರ್ಧಂಬರ್ಧ ಮುಳುಗಾಯಿ ಬೆಂದ್ಮೇಲೆ ಹಾಕೋಣ ಕಡಲೆಕಾಳು.
ಆ ಮೂಮೆಂಟಿಗೆ ಮಾಡ್ಬೇಕು.
ಈಗ ಹಿಂಗೆ ಮೀಡಿಯಮಾಗಿ ಹೆಚ್ಕೇಳ್ರಿ ಬದನೆಕಾಯಿ. ರೊಟ್ಟಿ ಚಪಾತಿಗೆ ಬರ್ಬೇಕಂತ, ಇಲ್ಲದ್ರೆ ಇನ್ನು ಹೋಳು ಮಾಡ್ಕೊಂಡ್ರೆ ಬರೀ ನೆಂಚ್ಕೊಳಕ್ಕಾಗುತ್ತೆ. ರೊಟ್ಟಿ ಚಪಾತಿ ಉಂಡ್ರೆ ಹಿಂಗೆ ಮೀಡಿಯಮಾಗಿ ಹೆಚ್ಕೊಳ್ರಿ. ಒಗ್ಗರಣೆಗೆ ಒಂದೆರಡು ನಿಮಿಷ ಆ ಕಡೆ ಈ ಕಡೆ ಮಾಗ್ಸೋಣ. ಮಾಗ್ಸಿ ಕಡಲೆಕಾಳು ಹಾಕಿ ಸ್ವಲ್ಪ ನೀರು ಹಾಕೋಣ.
ಈಗ ಎಷ್ಟು ಬೇಕಷ್ಟು ಉಪ್ಪು ಹಾಕೋಣ. ಆವಾಗಲೇ ಒಂದು ಟೀ ಸ್ಪೂನಷ್ಟು ಹಾಕಿದ್ದೀನಿ, ಕೈಯಾಗೆ ಹಾಕ್ತೀನಿ. ಇನ್ನೊಂದು ಟೀ ಸ್ಪೂನಷ್ಟು ಈಗ ಹಾಕ್ತಾಯಿದ್ದೀನಿ, ಸಾಕು. ಈ ಕಡಲೆಕಾಳು ಹಾಕಿ ಸ್ವಲ್ಪ ನೀರು ಹಾಕಿಡೋಣ, ಬೆಂದ್ಕೊಳ್ಳೋದು. ಬದನೆಕಾಯಿ ಭಾಳ ಪಿಚ್ಚಿ ಪಿಚ್ಚಿ ಬೇಯೋದು ಬೇಡ, ಬದನೆಕಾಯಿ ಅರ್ಧ ಬರ್ಧ ಬೆಂದಿರಲಿ.
ನಾನು ಆಮೇಲೆ ಮಾಡ್ಕೊಂತೀನಿ, ಈಗ ಜಾಗ ಮಾಡ್ಕೊತೀನಿ. ಈಗ ನೀನು ಮಾಡ್ತೀನಿ, ಮಕ್ಕಳ ಕೂಡ ನಂಗೆ ಓಡಾಗುತ್ತೆ.
ಸಾಕು ಬಿಡಿ, ಈಗ ಸಾಕು. ಹ್ಞೂ, ಕಡಲೆಕಾಳು ಹಾಕ್ತಾಯಿದ್ದೀನಿ ನೋಡ್ಕೊಳ್ರಿ. ಇವು ಬೆಂದವು, ತೊಂಬತ್ತು ಪರ್ಸೆಂಟ್ ಬೆಂದವು. ಸುಮ್ಮನೆ ಈಗ ಒಂದು ಹತ್ತು ಪರ್ಸೆಂಟು ಉಪ್ಪು ಖಾರದ ಜೊತೆಗೆ ಮಾಗ್ಸೋದಷ್ಟೇ.
ಮೆಣಸಿನ ಪುಡಿ
ಹ್ಞೂ, ಗುರಳ್ಳ ಅಲ್ಲ ಮ ಎಲ್ಲ ಅದ್ರಾಗ ಐತಲ್ಲ.
ಎಲ್ಲ ಆಯ್ತು.
ಹ್ಞೂ ನೋಡ್ರಿ, ಕಡಲೆಕಾಯಿ ಮುಳುಗ ಪಲ್ಯ ಭಾಳ ಶ್ರೇಷ್ಠ ಇದು ಪೂಜೆಗಳಿಗೆ, ನೈವೇದ್ಯಕ್ಕೆ. ಪೂಜೆಗಳಿಗೆ ಅಂದರೆ ನೈವೇದ್ಯಕ್ಕೆ. ನನ್ನ ಭಾಷೆನ ಮಿಸ್ಟೇಕ್ ಮಾಡ್ಕೋಬೇಡ್ರಿ, ಸ್ವಲ್ಪ ಅರ್ಥ ಮಾಡ್ಕೊಳ್ರಿ. ಹ್ಞೂ, ಈಗ ಸ್ವಲ್ಪ ನೀರು ಹಾಕೋಣ. ಟೊಮೊಟೊ ನಿಮಗೆ ತೋರಿಸಿದ್ದಿಲ್ಲ, ಹಾಕಿದೆ. ಈರುಳ್ಳಿ ಹಾಕಿದ್ಮೇಲೆ ತೋರಿಸ್ಲಿಲ್ಲ. ಟೊಮೊಟೊನ ಹಾಕಿದ್ದೀನಿ. ಟೊಮೊಟೊನ ದಪ್ಪ ದಪ್ಪ ಹೆಚ್ಚಾಕಿನಿ ಪಲ್ಯಕ್ಕೆ. ಇದು ಸಣ್ಣ ಕೆಚ್ಚಕ್ಕಿರೆ ಕಸ ಕಸ ಅನ್ಸುತ್ತೆ ತಿನ್ನೋರಿಗೆ. ದಪ್ಪ ಇದ್ದರೆ ಹಚ್ಕೊಂಡು ತಿಂತಾರೆ, ಇಲ್ಲ ನೆಂಚ್ಕೊಂತಾರೆ ಪಲ್ಯದಾಗ. ಪಲ್ಯದಾಗೆ ಪಲ್ಯದ ಥರ ಹಾಕ್ರಿ, ಕೋಸಂಬರಿ ಕೋಸಂಬರಿ ಥರ ಹಾಕ್ರಿ. ಯಾವ ತರಕಾರಿಗಳ್ನ ಆ ಅಡಿಗೆ ತಕ್ಕನಾಗ ಹೆಚ್ಕೊಳ್ರಿ. ಪಲ್ಯಕ್ಕೆ ಟೊಮೊಟೊನ ಓಳು ಓಳು ಥರನೇ ಹಾಕ್ಬೇಕು. ಈಗ ಸ್ವಲ್ಪ ನೀರು ಹಾಕೋಣ. ಒಂದು ಲೋಟ ನೀರು ಹಾಕ್ತೀನಿ ಇದ್ರಾಗ. ನೀರು ಎಷ್ಟಾರೆ ಹಾಕ್ಕೊಳ್ರಿ, ಆಮೇಲೆ ಇನ್ನೂ ಸಾಂಬಾರು ಪುಡಿ ಹಾಕಬೇಕು, ಗುರಳ್ ಪುಡಿ ಹಾಕ್ಬೇಕಲ್ಲ, ಅಲ್ಲಿಗೆ ಅಡ್ಜಸ್ಟ್ ಆಗುತ್ತೆ. ಹ್ಞೂ, ಈಗ ಬೇಯಕ್ಕೆ ಇಟ್ಬಿಡೋಣ, ಸಾಕು, ಏನು ಬೇಡ. ಉಪ್ಪು ಹಾಕಿದ್ದೀನಿ, ಟೊಮೊಟೊ ಹಾಕೀನಿ, ತರಕಾರಿ ಹಾಕೀನಿ. ಲಾಸ್ಟಿಗೆ ಪಲ್ಯ ತೋರಿಸ್ತೀನಿ ನಿಮಗೆ, ಆಯ್ತಾ?
ಸಾಕಾ?
ಈಗ ಹೋಳಿಗೆ ಸಾರಿಗೆ ಹುರ್ಕೊಂತೀನಿ ಇಟ್ಕ. ಹೋಳಿಗೆ ಸಾರಿಂದು ಪುಡಿ ಐತೆ, ಮಗಳು ಪುಡಿ ರೆಡಿ ಇಟ್ಕೊಂಡಾಳೆ. ನಾನು ಅದಕ್ಕೆ ಸ್ವಲ್ಪ ಮೆಣಸು ಜೀರಿಗೆ ಅಷ್ಟೇ ಹಾಕ್ತೀನಿ. ಮೆಣಸು ಎಲ್ಲದ gayu? ಮೆಣಸು ಇದು ಹೋಳಿಗೆ ಸಾರಿಗೆ. ಹೋಗು ಕೇಳ್ಬ, ಅದೇನು ತೋರಿಸ್ತ ಆಮೇಲೆ.
ಹಾಂ, ನಾನೇ ಬಂತು.
ಎಲ್ಲಿ ಇಟ್ಕೊ. ಜೀರಿಗೆ ಹುರ್ಕೊಂತಿದ್ದೀನಿ ಹೋಳಿಗೆ ಸಾರಿಗಿದು. ಪುಡಿ ಐತೆ, ಪುಡಿ ಹೋಳಿಗೆ ಸಾರಿನ ಪುಡಿ ಐತೆ. ಈಗ ಸ್ವಲ್ಪ ಫ್ರೆಶ್ ಆಗಿ ಮೆಣಸು ಜೀರಿಗೆ ಅಷ್ಟೇ ಹಾಕ್ತೀನಿ.
ಈಗ ಈರುಳ್ಳಿ ಹುರಿಯೋಣ. ಇದು ಹೋಳಿಗೆ ಸಾರಿಗೆ, ಪಲ್ಯನೂ ಹೋಳಿಗೆ ಸಾರನ್ನು ಮಿಸ್ಟೇಕ್ ಮಾಡ್ಕೋಬೇಡ್ರಿ. ಇದು ಹೋಳಿಗೆ ಸಾರಿಗೆ. ಈಗ ಹುರ್ಕಂದ್ರೆ ಅದು ಹೋಳಿಗೆ ಸಾರಿಗೆ ಮೆಣಸು ಜೀರಿಗೆ ಎಣ್ಣೆ ಹಾಕೋಣ ಈರುಳ್ಳಿ ಹುರಿಯೋಕ್ಕೆ. ಇದ್ರಾಗ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹುರಿತೀನಿ. ಇದನ್ನು ಇನ್ನೂ ಜಾಸ್ತಿ ಹುರಿತಾರೆ, ಜಾಸ್ತಿ ಹುರಿದ್ರೆ ಸಾರು ಗಟ್ಟಿಗಾಗತ್ತೆ. ಅದಕ್ಕೆ ಸ್ವಲ್ಪ ಹುರ್ಕೊಂತೀನಿ ಈರುಳ್ಳಿ ಬೆಳ್ಳುಳ್ಳಿ. ಅದಕ್ಕೆ ಮುಚ್ಚೋಂಥದ್ದು ಏನು ಇಲ್ವಾ?
ಮುಚ್ಚಕ್ಕೆ ಪ್ಲೇಟ್ ಐತಿ.
ಐತಾ? ನೀರು
ಬೇಕಾ?
ಕೊಡು
ಬೇಕೇನಮ್ಮ? ಪ್ಲೇಟ್ ಬೇಕಾ?
ಬೇಕು. ಈಗ ಉಜ್ಜಿ ಉಜ್ಜಿ ಇಟ್ಕೊಳ್ಳೋಣ ಅಷ್ಟೇ. ಸಣ್ಣ ಬೆಳ್ಳುಳ್ಳಿ ಹುರ್ಕನಕ್ಕೆ ಹಾಕ್ಯಂತ ದಿನ
ಈ ಸಿಪ್ಪೆ ಹಂಗೆ ಐತದ.
ಸುಮ್ಮನೆ ಏನಾಗ ಸಣ್ಣ ಸೌದಿ ಸಾಕು. ಎರಡು ಟೊಮೊಟೊ ಹೆಚ್ಚು ಹಾಕಿದ್ದೀನಿ ನೋಡು ಹುರಿಯೋಕ್ಕೆ. ಅದ್ರ ಮೇಲೆ ಹಿಡಿಯೋದು ಬೇಡ, ಕಾಣಂಗೆ ಹುರಿದ್ರೆ ತೋರ್ಸಿರ್ ಸಾಕು ನೀನು.
ಹ್ಞೂ.
ಎರಡೇ ಟೊಮೊಟೊ ಇದು ಅದಕ್ಕೂ ಹೆಚ್ಚು ಹಾಕಿದ್ದೀನಿ ಅಂದರೆ ಹೋಳಿಗೆ ಸಾರಿಗೆ. ನೋಡ್ರಿ ಇಲ್ಲಿ ಈರುಳ್ಳಿ ಬೆಳ್ಳುಳ್ಳಿನ ಜಾಸ್ತಿ ಎಣ್ಣೆ, ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಹುರಿದೀನಿ ಚೆನ್ನಾಗಿ. ಈಗ ಅದೇ ಎಣ್ಣೆಗೆ ಟೊಮೊಟೊ ಇರು ಹಾಕಿದ್ದೀನಿ ಹುರಿಯೋಕ್ಕೆ. ಮೆತ್ತಗೆ ಹುರ್ಕೋಬೇಕು ಟೊಮೊಟೊನ. ಮೆತ್ತಗೆ ಹುರ್ಕೊಂಡು
ಇನ್ನು ಒಂದು ಪಾಯಿಂಟ್ ಐತೆ ನೋಡಿ ಇದು.
ಚಾರ್ಜ ಚಾರ್ಜ್ ಇಡ್ಬೇಕಾಯ್ತು.
ಹ್ಞೂ.
ಮೆತ್ತಗೆ ಹುರ್ಕೊಂಡು ಇವುದು ಮೂರ್ನೂರು ರುಬ್ಬಕ್ಕಾಗ್ತದೆ.
ಈಗ ಈಗ ಅದನ್ನು ತರಬೇಕು.
ಆಮೇಲೆ ಹುರಿಯೋದಿರಲ್ಲ. ಪುಡಿ ಐತೆ, ಪುಡಿ ಕೊಟ್ಟಾಳ, ಪುಡಿ ಹಾಕ್ತೇನೆ. ಇದು ಇದು ಮಿಕ್ಸರ್ನ ಮೇಲೆ ಇಟ್ಕೊಂಡು ನಮಗೆ ಈ ಕಾಳು ಮೆಣಸಿಂದ ಜೀರಿಗೆದು ತಂದಿಡು.
ಹ್ಞೂ.
ತಗೊಳ್ಳಿ ಮೆಣಸಿನ್ಕಾಯಿ.
ಕೊಡು ಒಂದು ಮೆಣಸಿನ್ಕಾಯಿ ಕೊಟ್ಬಿಡ್ತೀನಿ ತಡಿ ನಾನು. ಕೊಡ್ತೀನಿ.
ಅಜ್ಜಿ, ಆಫ್ ಮಾಡೋಣ.
ಹ್ಞೂ, ಹಾಕೊಡು.
ಹೋಳಿಗೆ ಸಾರಿಗೆ ಇದು ಸ್ವಲ್ಪ ಕಾಯಿ ಹುರ್ಕೊ ಬಿಸಿ ಮಾಡ್ಕೊಂತದೀನಿ. ಹಸಿದು ಹಾಕಿದ್ರೆ ಒಂದು ಒಪ್ಪತ್ತು ಕುದಿಸ್ಲಿದ್ರೆ ಬೇಗ ಅಳಿಸೋಗುತ್ತೆ. ಸ್ವಲ್ಪ ಹುರ್ಕೊಂತೀನಿ, ಹಸಿ ಕೊಬ್ಬರಿನೇ ಹೆಚ್ಚಿದ್ದೀನಿ, ಸಾಕು, ಇಷ್ಟೇ ಸಾಕು. ಕಾಯಿ ಭಾಳ ಹಾಕಲ್ಲ ನಾವು, ಸಾರು ಮಂದಗಾಗುತ್ತೆ ಅದಕ್ಕೆ. ಪಲ್ಯನೂ ಆತು, ಎರಡು ಕಡೆ ಮಾಡ್ತಾಯಿದ್ದೀನಿ, ಮಿಸ್ಟೇಕ್ ಮಾಡ್ಕೋಬೇಡ್ರಿ. ಪಲ್ಯಕ್ಕೆ ಹಾಕೋದೆಲ್ಲ ತೋರಿಸೀನಿ, ಈಗ ಸಾರಿಗೆ ಹಾಕೋದು ತೋರಿಸ್ತಾ ಇದೀನಿ ನಿಮಗೆ. ಹ್ಞೂ ಸಾಕು, ಇಷ್ಟು ಹುರಿದ್ರೆ ಸಾಕು. ತಗೊಳ್ತೀನಿ ಈಗ ರುಬ್ಬಕ್ಕೆ ತಗೊಳ್ತೀನಿ, ರುಬ್ಬಕ್ಕೆ ತಗೊಂತೀನಿ.
ಆಫ್ ಮಾಡೋಣ.
ಎಲ್ಲ ಎಲ್ಲ ಹುರಿದು ಒಂದಕ್ಕೆ ಹಾಕ್ಯಂದಿನಿ ನೋಡಿರಿ. ಒಗ್ಗರಣೆ ಮಾಡಿ ಇಟ್ಟುಬಿಡ್ತೀನಿ, ಆಮೇಲೆ ರುಬ್ಕೊಂತೀನಿ ತಡಿಯವ. ಎಣ್ಣೆ ಹಾಕಿ ಮುಚ್ಚದನ್ನ ಪ್ಲೇಟ್, ಅದು ಪ್ಲೇಟ್ ಮುಚ್ಚು. ಇದು ಹೋಳಿಗೆ ಸಾರಿಗೆ ಒಗ್ಗರಣೆ ಮಾಡ್ತೀನಿ ತಡಿ. ಎಣ್ಣೆ ಇಲ್ಲಿ ಇನ್ನೊಂದು ತಗೊಂತೀನಿ, ಅದ್ರಾಗ ಐತಾ ಇನ್ನೊಂದು ಬಾಟ್ಲಿಗೆ ಇಲ್ವಾ? ಆಯ್ತಾ ತಗೊಳಣ ಅದನ್ನ ಬಾಟ್ಲಿಯ
ಅದ್ರಾಗಿಲ್ಲ.
ಬಾರ ಬ್ಯಾಡ ಬಿಡ, ಐತೆ ಗಿಂಡಿ
ಹಾಂ,
ಒಗ್ಗರಣೆ ಎಣ್ಣೆ.
ಒಂದು ನಿಮಿಷ.
ಆಫ್ ಮಾಡಿಲ್ಲ.
ಹ್ಞೂನಮ್ಮ ನೋಡ್ತೀನಿ. ಇಲ್ಲ ಐತ್ ಬಿಡಮ್ಮ, ಐತ್ ಬಿಡ, ಐತ್ ಬಿಡ, ಸಿಕ್ತು ಬಿಡಮ್ಮರ, ಐತೆ ಸಾಕು, ಬೇಕಾದೊಡ್ಡ
ಬರ್ತೀರಾ?
ಈಗ ಐತ್ ಬಿಡಪ್ಪ ಮಾಡಕ್ಕೆ. ಹ್ಞೂ ಇದು ಹೋಳಿಗೆ ಸಾರು ಒಗ್ಗರಣೆ. That's it. ಕೇಳಿಸ್ಕೊಳ್ರಮ್ಮ, ಇದು ಹೋಳಿಗೆ ಸಾರಿನ ಒಗ್ಗರಣೆ. ಹುರಿದದ್ದೆಲ್ಲ ತೋರಿಸಿನಿ, ಈಗ ಒಗ್ಗರಣೆ ಮಾಡ್ತಾ ಇದ್ದೀನಿ. ಸಾಸಿವೆ, ಜೀರಿಗೆ, ಜೀರಿಗೆ ನೋಡ್ರಮ್ಮ, ಸಾಸಿವೆ ಜೀರಿಗೆ ಅಷ್ಟೇ. ಇದಕ್ಕೆ ಒಗ್ಗರಣೆಗೆ ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕಲ್ಲ. ಇದನ್ನು ಒಣಮೆಣ್ಸಿನ್ಕಾಯಿ ಕರಿಬೇವು ಅಷ್ಟೇ, ಹಿಂಗು ಮೂರು ಹಾಕ್ತೀನಿ. ಆಫ್ ಮಾಡ್ತೀನಿ ಒಲೆನ. ಹ್ಞೂ ಒಲೆ ಆಫ್ ಮಾಡಿದ್ದೀನಿ. ಈಗ ಮೆಣಸಿನ್ಕಾಯಿ ಹಾಕ್ತೀನಿ ನೋಡ್ರಿ, ಒಣಮೆಣ್ಸಿನ್ಕಾಯಿ ಹಾಕ್ತೀನಿ ಈಗ, ಸೀತಾವಿಲ್ಲದ್ರೆ.
ಆಫ್ ಮಾಡೋಣ.
ಇದು ಹಂಗೆ ಅಲಂಕಾರಕ್ಕೆ ಖಾರಪುಡಿ ಹಾಕಿರ್ತೀವಿ ಸಾರಿಗೆ. ಹ್ಞೂ ಕರಿಬೇವು ಹಾಕ್ತೀನಿ. ದೂರ ಕುದಿಸಿ. ಇಷ್ಟು ಇದೇ ಬಾಣ್ಲಿ ಕಾದತ್ತಲ್ಲ, ಗೋಲ್ಕೆ ಅಂತ ಐತೆ ನೋಡ್ರಿ, ಬೇಕಾದಂಗೆ ಅದೇ ಸೀತೈತಿ. ಅದಕ್ಕೆ ಆಫ್ ಮಾಡಿಬಿಡೋಕು. ಹಿಂಗೆ
ಏನಾವುದು?
ಹಿಂಗೆ ಹಾಕ್ತೀನಿ ನೋಡ್ರಮ್ಮ, ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಹಿಂಗೆ ಹಾಕ್ತೀನಿ. ಹ್ಞೂ ಇಲ್ಲ ನೋಡ್ರಿ, ಅರ್ಧ ಟೀ ಸ್ಪೂನ್ ಅಷ್ಟು ಸಾಕು.
ಇಂಗು ತೆಂಗು ಎರಡು ಇದ್ರೆ ಮಂಗಮ್ಮನ ಅಡುಗೆ ಮಾಡುತ್ತೆ ಅಂತಾರೆ. ಅಂಥದ್ದು ಇಂಗು ತೆಂಗು ಅಲ್ಲ, ಈ ಕಾಲದಾಗ ಸಾವಿರ ಇದ್ರೂ ಅಡುಗೆ ಮಾಡೋದು ಕಡಿಮೆ ಆಗೈತೆ, ಜನ ಹೊರಗುಣ್ಣೋದು ಜಾಸ್ತಿ ಆಗಿದೆ. ಅದಕ್ಕೆ ಮತ್ತೆ ಅವರೇ ಮಾಡ್ತಾರೆ, ಇಂಗು ತೆಂಗು ಬದಲಿ ಟೇಸ್ಟ್ ಪೌಡ್ರ್ ಹಾಕಿ ನಿಮ್ಗೆ ಉಣ್ಣಕ್ಕೆ ಹಿಟ್ಟು ನಡಿಕ ಅಂತ ಕಳಿಸ್ತಾರೆ. ಆವಾಗ ಇಂಗು ತೆಂಗು ಹಾಕಿ ಅಡುಗೆ ಮಾಡಿದೆ ಮಂಗಮ್ಮ ಆಗಲ್ಲ, ಹೊರಗೆ ಉಂಡು ಬರ್ತಾರಲ್ಲ ಆವಾಗ ಮಂಗಮ್ಮ ಆಗ್ಬಿಡ್ತೀವಿ. ಈಗ ನೋಡ್ರಿ, ಇದಕ್ಕೆ ಪಲ್ಯಕ್ಕೆ ಪೌಡ್ರ್ ಹಾಕ್ತಾಯಿದ್ದೀನಿ. ಸಾರಿಂದ ಆಫ್ ಮಾಡಿದ್ದೀನಿ, ನೋಡ್ಕೊಂಡಿರಿ. ಒಗ್ಗರಣೆ ಪಲ್ಯಕ್ಕೆ ಪೌಡ್ರ್ ಹಾಕ್ತಾಯಿದ್ದೀನಿ. ಇದೇನು ಪೌಡ್ರ್ ಅಂದ್ರೆ ಗುರಳು, ಶೇಂಗಾ, ಕಡಲೆ ಎಲ್ಲ ಹಾಕಿ ಮಾಡಿ ಇಟ್ಕೊಂತೀವಲ್ಲ ಮನೆ ರೆಡಿ, ಅದೇ ಪೌಡ್ರು. ಇದಕ್ಕೊಂಚೂರು ಬೆಲ್ಲನೂ ಹಾಕ್ಬೇಕು. ಇಲ್ಲಿ ನೋಡ್ರಿ, ಒಂದು ನಾಲ್ಕು ಟೀ ಸ್ಪೂನ್ ಅಷ್ಟಿದೆ. ನಾನು ನನ್ನ ಕಣ್ಣು ಅಳತೆ ಕೈ ಅಳತೆಗೆ ಹಾಕ್ತೀನಿ. ಒಂದು ಕೆ ಮುಕ್ಕಾಲು ಕೆ ಜಿ ಬದನೆಕಾಯಿ, ಒಂದು ಕಾಲು ಕೆ ಜಿ ಕಡಲೆಕಾಳು, ನೆನೆಸಿರೋ ಕಡಲೆಕಾಳು. ಮತ್ತು ಹಂಗೆ ಬೇಯಕ್ಕೆ ಹಾಕಿಲ್ಲ, ರೆಡಿ. ಇದು ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಖಾರ ಪುಡಿ ಹಾಕಲ್ಲ. ಈಗ ಒಂಚೂರು ಬೆಲ್ಲ ಹಾಕ್ತೀನಿ. ಭಾಳ ಬೆಂದ್ಬಿಟ್ರೆ ಬದನೆಕಾಯಿ ತಿರುಗಿಸುವಾಗ ಕರಿಗೋಗ್ಬಿಡ್ತಾವೆ. ವರಮಹಾಲಕ್ಷ್ಮಿ ಅಡಿಗೆ ನೋಡ್ರಮ್ಮ. ಬೆಲ್ಲದ ಪುಡಿ ತಡಿಯಮ್ಮ, ಈಗ ಬೇಡ.
ಮಾತಾಡ್ತೀಯಲ್ಲವ?
ಬೆಲ್ಲದ ಪುಡಿ ಎರಡು ಟೀ ಸ್ಪೂನ್ ಹಾಕಿದ್ದೀನಿ. ಸರಿ, ಪಲ್ಯದ ಪೂರ್ಣ ಆಯಿತು, ಎಲ್ಲ ಹಾಕಿದ್ದು ತೋರಿಸಿದ್ದೀನಿ. ಪಲ್ಯನೂ ಬೆಂದುತ್ತೆ, ಆಫ್ ಮಾಡಿಬಿಡ್ತೀನಿ. ಈಗ ನಾವು ಇದನ್ನು ಗುರಳ್ ಪುಡಿ ಎಲ್ಲ ಹಾಕಿದ್ಮೇಲೆ ತುಂಬ ಕುದಿಸ್ಬಾರ್ದು, ಅದ್ರದ್ದು ಒಂಥರ ಘಮ ಇರುತ್ತೆ. ಆ ಪರಿಮಳನ ಮಾಡುವಾಗನೇ ಗೊತ್ತಾಗ್ಬಿಡುತ್ತೆ ಹೆಣ್ಮಕ್ಳಿಗೆ, ಅಡುಗೆ ಸರ್ವಿಸ್ ಇದ್ದ ಹೆಣ್ಮಕ್ಳಿಗೆ ಅದ್ರ ಪರಿಮಳ ಕಡಿಮೆ ಆಗಬಾರ್ದು. ಅದಕ್ಕೆ ಅದನ್ನ ಸುರಿದ ತಕ್ಷಣ ನಾವು ಎಷ್ಟು ಹಾಕ್ತೀವೋ ಅಷ್ಟು ಹಾಕಿ ಆಫ್ ಮಾಡಿಬಿಡ್ಬೇಕು. ಬೆಲ್ಲನ ಮುಂಚೆನೇ ಹಾಕ್ಬೋದು, ಬೇಗ ಬೇಯಲ್ಲ ತರಕಾರಿ ಕಾಳು, ಅದಕ್ಕೋಸ್ಕರ ಬೆಲ್ಲನ ಲೇಟಾಗಿ ಹಾಕಿದ್ದೀನಿ. ಮುಚ್ಚಿ ಆಫ್ ಮಾಡ್ತೀನಿ. ಆಯಿತು, ಈಗ ಹೋಳಿಗೆ ಸಾರಿನ ಲೆಕ್ಕಕ್ಕೆ ಹೋಗೋಣ. ಆಯ್ತು, ಇದು ಪಲ್ಯದ ತಡಿ ಅವು ಇಟ್ಟು ಬರ್ತೀನಿ. ಈಗ ಸಾರಿಂದು ಇದೆಯಲ್ಲ, ಹೋಳಿಗೆ ಸಾರಿಗೆ ಬಸ್ಕಂದ್ರದು ಕಟ್ಟು ನೋಡ್ರಿ. ಇಲ್ಲಿ ಒಗ್ಗರಣೆನ ಅದ್ರಕ್ಕೆ ಹಾಕ್ತಾ ಇದೀನಿ. ತಡಿ, ಎಣ್ಣೆ ಒಂಚೂರು ಅರ್ಶಿನ ಹಾಕ್ಬಿಡ್ತೀನಿ. ಎಣ್ಣೆಗೆ ಹಾಕಿದ್ರೆ ಕಲರ್ ಫುಲ್ಲಾಗಿ ಬರುತ್ತೆ. ಖಾರ ಪುಡಿ ಎಲ್ಲೈತೆ ನೋಡಿದ್ಯಾ? ತಡಿ, ತೆಗೆದು ನೋಡೋಣ, ಇರುತ್ತೆ ಇಲ್ಲಿ ನೋಡ್ರಿ. ಒಂದು ಸಣ್ಣ ಟೀ ಸ್ಪೂನ್ ಅರ್ಶಿನ ಹಾಕ್ತೀನಿ. ಹೋಳಿಗೆ ಸಾರಿಗೆ ಸ ಇದು ಹೋಳಿಗೆ ಸಾರಿಗೆ ಅದಕ್ಕಲ್ಲ, ಅದಕ್ಕೆ ಅಲ್ಲ, ಇದೆ ಅಲ್ಲ ಹೋಳಿಗೆ ಸಾರು. ಸರಿ, ಹೋಳಿಗೆ ಸಾರು ಪಲ್ಯಕ್ಕೆ ಇದನ್ನ ಹಾಕಿದ್ದೀನಿ ಹಸಿಮೆಣ್ಸಿನ್ಕಾಯಿ. ನೋಡ್ರಿ, ಈ ಹೋಳಿಗೆ ಸಾರಿಗೆ ಇದ್ರದ್ದು ನಾನು ಇದ್ರಾಗ ತೊಂಬತ್ತು ಪರ್ಸೆಂಟ್ ಒಂದು ಸ್ವಲ್ಪ ಬಿಟ್ಟು ಫುಲ್ ಮಾಡ್ತೀನಿ. ಅಂದರೆ ಇದು ಎಷ್ಟಿದೆ ಅಂದರೆ ಒಂದು ನಾಲ್ಕು ಐದು ಲೀಟ್ರ್ ಆಗುತ್ತೆ ಸಾರು. ಅಷ್ಟಕ್ಕೆ ಖಾರ ಪುಡಿ ಎರಡು ಟೀ ಸ್ಪೂನ್ ಹಾಕ್ತೀನಿ. ಮೆಣಸಿನ್ಕಾಯಿ ಒಗ್ಗರಣೆಗೆ ಹಾಕಿದ್ದೀನಿ ಇಲ್ಲಿ ನೋಡ್ರಿ, ಎರಡು ಟೀ ಸ್ಪೂನ್ ಸಾಕು. ಯಾಕೆ ಗೊತ್ತಾ, ಮೆಣಸಿನ ಕಾಳು ಹಾಕಿದ್ದೀನಿ, ಸಾಕು ಸಾಕು ಎರಡು ಟೀ ಸ್ಪೂನ್. ಎಣ್ಣೆಗೆ ಹಾಕಿದರೆ ಕಲರ್ಫುಲ್ಲಾಗಿ ಬರುತ್ತೆ ಸಾರು. ಮೆಣಸಿ ಖಾರ ಪುಡಿ ಒಂದು, ಅರಿಶಿನ ಪುಡಿ ಒಂದು ಎಣ್ಣೆಗೆ ಹಾಕ್ಬೇಕು. ಹಿಂಗೆ ಅಂದರೆ ಎಲ್ಲದನ್ನು ಎಣ್ಣೆ ಆಫ್ ಮಾಡಿ ಹಾಕ್ಬೇಕು, ಮುಂಚೆ ಹಾಕ್ಬಾರ್ದು, ಸೀದ ವಾಸನೆ ಬರುತ್ತೆ ನೋಡಿ.
ಹ್ಞೂ ಈಗ ಇದನ್ನು ಸಾರಿನಾಗ ಸುರಿತೀನಿ. ಸುರಿದು ಬಾಣ್ಲೆಗೆ ಆಮೇಲೆ ರುಬ್ಬಿದ್ದೆಲ್ಲ ಹಾಕೊಂಡು ಒರೆಸಿ ತೊಳೆದು ಸುರಿತೀನಿ. ಇಲ್ಲಿ ನೋಡಪ್ಪಿ, ಸಾರ್ನಾಗ ಸುರಿತೀನಿ ನೋಡ್ರಮ್ಮ. ಇಂಗು, ಖಾರ ಪುಡಿ, ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ ಎಲ್ಲದು ಹಾಕಿದ್ದೀನಿ. ಅರಿಶಿನ ಪುಡಿ ಎಲ್ಲ ಹಾಕೀನಿ. ಈಗ ಮತ್ತೆ ಇದ್ರ ಮೇಲೆ ಏನೇನು ಹಾಕ್ತೀನಿ ನಿಮಗೆ ತೋರಿಸ್ಕೊಂಡು ಕೊಡ್ತೀನಿ. ಇದೀನಿ ಸ್ವಲ್ಪ ಕೊತ್ತಂಬರಿನ ಮೇಲೆ ಹಾಕಿದ್ದೀನಿ. ಇದು ಕೋಣ ಆಯ್ತು. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಕೊಬ್ಬರಿ ಎಲ್ಲ ರುಬ್ಕೊಂಬರ್ತೀನಿ. ಅದು ತೋರಿಸಿ ಹಾಕಿಗೆ ಸರಿನ ಪುಡಿ ತಂದೊಳಗೆ ಆಯ್ತು ರೀ ಪ್ರಶಾಂತ್.
ಫ್ರೆಶ್ ಒನ್ನಿಂದ.
ಅದಕ್ಕೆ ಒಂದೆರಡು ಸ್ಪೂನು ಜೀರಿಗೆ, ಮೆಣಸು ಎರಡು ಅದೊಂದು ಸ್ಪೂನ್ ಇದೊಂದು ಸ್ಪೂನ್ ಹುರಿತೀನಿ. ಈಗ ಇದನ್ನು ಹಾಕ್ತೀನಿ ನೋಡ್ರಿ ಹೋಳಿಗೆ ಸಾರು ನೋಡ್ರಿ, ಇದು ಎರಡು ಸ್ಪೂನ್ ಹಾಕ್ತೀನಿ. ಹ್ಞೂ ಎರಡು ಸ್ಪೂನ್ ಇತ್ತು ಹಾಕಿದ್ದೀನಿ ಪೂರ್ತಿ. ಈಗ ಇದು ಎಲ್ಲ ಕಲಸಿ ರುಬ್ಬಿದ್ದೆಲ್ಲ ಕಲಸಿ ಸಾರಿಗೆ ಹಾಕ್ತೀನಿ. ಏನೇನು ತೋರಿಸಿ ಹುರಿದ್ನಲ್ಲ ಅದನ್ನೇ ರುಬ್ಬಿದ್ದೀನಿ ನೋಡ್ರಿ. ಹ್ಞೂ ರುಬ್ಬಿ ಕಲಸಿದ್ದೀನಿ. ಕಲಸಿ ಸಾರಿಗೆ ಸುರಿತೀನಿ ಹೋಳಿಗೆ ಸಾರಿಗೆ ನೋಡಿ. ಸುರಿದು ಕುದಿಯಕ್ಕೆ ಇಟ್ಬಿಟ್ರೆ ಹುಳಿ ಹಾಕಿ ಹುಣಸೆ ಹುಳಿ ಹಾಕಿ ಮುಗೀತು ಸಾರು. ಈಗ ಹುಣಸೆ ಹುಳಿ ಹಾಕೋಣ. ಹುಣಸೆ ಹುಳಿ ನೀರು ಹಾಕಿ ಸಾರು ಹೆಚ್ಚಿಸ್ತೀನಿ, ಸಾರು ಬಡ ಮಾಡ್ತೀನಿ. ಅಮ್ಮ ಇದನ್ನ ಜಾಸ್ತಿ ಹಾಕ್ತಾಳೆ ಎಲ್ಲ ಸಾಮಾನು ಅನ್ಬೇಡ್ರಿ, ಸಾರು ಜಾಸ್ತಿ ಮಾಡ್ತೀನಿ. ಅದು ಕಟ್ಟು ಎಷ್ಟು ಬಸ್ಕೊಂಡಿನ ಅಷ್ಟೈತೆ. ಟೊಮಟೊನು ಜಾಸ್ತಿ ರುಬ್ಬಿ ಹಾಕ್ಬೇಡ್ರಿ, ಗಟ್ಟಿಗಾಗತ್ತೆ ಸಾರು. ನೋಡಿ ಕೊತ್ತಂಬರಿ ತೊಳೆದು ಇಟ್ಕೊಂಡಿನಿ. ಇದಕ್ಕೆ ಸಣ್ಣಕ್ಕೆ ಹೆಚ್ಚಬಾರ್ದು, ಇದಕ್ಕೆ ದೊಡ್ಡ ದೊಡ್ಡದಾಗೆ ಕೊತ್ತಂಬರಿ ಇರಬೇಕು, ಸಣ್ಣಕ್ಕೆ ಹೆಚ್ಚಬಾರ್ದು. ಲಾಸ್ಟ್ ಇದು ಎಲ್ಲ ಹಾಕೋದೆಲ್ಲ ಆಯಿತು ಸಾಮಾನು. ನೀರು ಹೆಚ್ಚಿಸಿ ಕುದ್ಸಕ್ಕೆ ಇಡ್ತೀನಿ. ಸ್ವಲ್ಪ ಉಪ್ಪು ಹುಳಿ ಎಲ್ಲ ನೋಡಿದ ಮೇಲೆ ಮತ್ತೊಂದು ಸ್ವಲ್ಪ ಬೆಲ್ಲ ಹಾಕೋಣ. ಒಂದು ಟೀ ಸ್ಪೂನ್ ಹಾಕಿದ್ದೀನಿ, ಯಾಕೆಂದರೆ ಬೆಲ್ಲ ಭಾಳ ಆದ್ರೆ ಇವ್ರು ಉಣ್ಣಲ್ಲ. ನಾ ಸ್ವಲ್ಪ ಹಾಕ್ತೀನಿ, ನನ್ನಷ್ಟು ಇವ್ರು ಉಣ್ಣಲ್ಲ, ನಾನು ತುಂಬ ಹಾಕಲ್ಲ, ನನ್ನಷ್ಟು ಇವ್ರು ಉಣ್ಣಲ್ಲ ಬೆಲ್ಲನ. ಅದಕ್ಕೆ
ಅಮ್ಮ, ಕೆಂಪು ಚಟ್ನಿಗೆ ಏನೇನು ಜೋಡಿಸ್ಕೊಂಡಿದ್ಯಾ?
ನೋಡಮ್ಮ, ಒಣಮೆಣ್ಸಿನ್ಕಾಯಿ ಹುರಿದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಹುರಿದೀನಿ, ಕರಿಬೇವು ಹುರಿದೀನಿ, ಸ್ವಲ್ಪ ಜೀರಿಗೆ, ಜೀರಿಗೆನೂ ತೋರಿಸ್ ನೋಡಮ್ಮ ಇಲ್ಲೇ.
ಹ್ಞೂ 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 ಹ್ಞೂ
ಸಾಕಿಷ್ಟು ಜೀರಿಗೆ, ಒಂದು ಟೀ ಸ್ಪೂನ್ ಜೀರಿಗೆ ಹಾಕೀನಿ. ಆಮೇಲೆ ಒಂದಿಷ್ಟು ಹುಣಸೆ ಹುಳಿ, ನಿಮಗೆ ಹುಳಿ ಎಷ್ಟು ಬೇಕಷ್ಟು ಕಲಸಿ ರುಬ್ಬಿ ಇದನ್ನು ಪುಡಿ ಮಾಡ್ಕೊಳ್ರಿ ಫಸ್ಟ್ ಮಿಕ್ಸಿ ಪುಡಿ ಮಾಡ್ಕೊಂಡು ಆ ಪುಡಿಗೆ ಬರೀ ಹುಣಸೆ ಹುಳಿನಲ್ಲೇ ರುಬ್ಬ್ರಿ.
ಹ್ಞೂ ಬೆಳ್ಳುಳ್ಳಿ ಹಾಕ್ತೀಯಾ?
ಬೆಳ್ಳುಳ್ಳಿ ನೋಡಿ ಇಲ್ಲಿ ಇಟ್ಕೊಂಡು ಜಜ್ಜಿ ಬೆಳ್ಳುಳ್ಳಿ, ಹುಣಸೆ ಹುಳಿ, ಉಪ್ಪು, ಆಮೇಲೆ ಕರಿಬೇವು ಹುರಿದ್ರೆ ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕಿ ಬೆಲ್ಲ, ಆಮೇಲೆ ಒಂಚೂರು ಲಾಸ್ಟಿಗೆ ಒಂಚೂರು ಬೆಲ್ಲ.
ಹ್ಞೂ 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 ಬೆಲ್ಲ. ಹ್ಞೂ
ಇಲ್ಲಿ ನೋಡಮ್ಮ, ಅನ್ನ ಇತ್ತು ರಾತ್ರಿ ಭಾಳ, ಇದಕ್ಕೆ ಬೆಳ್ಳುಳ್ಳಿ, ಹ್ಞೂ ಕಾಳು ಮೆಣಸು ನಾಲ್ಕು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಉಪ್ಪು, ಹಸಿಮೆಣ್ಸಿನ್ಕಾಯಿ ಹಾಕಾರ ಹಾಕ್ರಿ, ಕಾಳು ಮೆಣಸು ಹಾಕಿದ್ದೀನಿ ನಾನು.
ಹ್ಞೂ ಹ್ಞೂ ಬುತ್ತಿ ಉಂಡೆ.
ಕಾಳು ಮೆಣಸು ತಿನ್ಲಿಲ್ಲ ಹಸಿಮೆಣ್ಸಿನ್ಕಾಯಿ ಜಜ್ಜಾರಿ ಹಾಕ್ಕೊಳ್ರಿ, ಸಣ್ಣ ಪೀಸ್ ಮಾಡ್ಯಾರ ಹಾಕ್ಕೊಳ್ರಿ. ಹಾಲು ಮೊಸರು, ಹಾಲು ಕೆನೆ ಇದ್ರೂ ಇದಕ್ಕೆ ಹಾಕ್ಕೊಳ್ರಿ, ಉಂಡೆ ಕಟ್ಟಕ್ಕೆ ರುಚಿ ಹಾಕತ್ತೆ ಬುತ್ತಿ ಉಂಡೆ. ಸ್ವಲ್ಪ ಬುತ್ತಿ ಉಂಡೆ, ಮೊಸರು ಸ್ವಲ್ಪ ನಿನ್ನೆ ಮೊಸರು ಹಾಕ್ಕೊಳ್ರಿ, ಹುಳಿ ಆಗಲಿ, ಇಲ್ಲಾಂದ್ರೆ ಸಪ್ಪೆ ಇರುತ್ತೆ ತಿನ್ನಕ್ಕೆ. ಇದಕ್ಕೆ ಕೆಂಪು ಚಟ್ನಿ ಕಾಂಬಿನೇಷನ್ ಮಾಡ್ತೀನಿ, ನಿಮಗೆ ತಟ್ಟಿಗೆ ಬಡಿಸಿ ತೋರಿಸ್ತೀನಿ.